ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಜೀವಾನಿ ಎಪಿಸೋಡ್ 46. ತಪ್ಪದೆ ಕಥೆನ ಕೇಳಿದ ನಂತರ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸೋದು ಮರಿಬೇಡಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಹಾಗೆಲ್ಲ ಹೇಳಿರೋದಿಲ್ಲ ತಾತ, ಪಟ್ಟು ಬಿಡದೆ ಹೇಳಿದಳು ಧರಣಿ ತನ್ನ ಊಹೆಯೇ ಸರಿ ಎಂಬಂತೆ. ನೀನು ಹೇಳಿದ್ದೇ ಸರಿ ಆಯ್ತಾ, ನಾನಿವಾಗ ನನ್ನ ಕೆಲಸ ಮಾಡ್ತೀನಿ, ಬಾಯ್ ಹೇಳಿ ಕರೆ ತುಂಡರಿಸಿದಳು ಕಡಲು. ಅಗ್ನಿ ರಾತ್ರಿ ಪೂರ್ತಿ ಹೊರಗಡೆ ಮಲಗಲು ಅವಕಾಶ ಕೊಡಲಿಲ್ಲ ಸೊಳ್ಳೆ ಬಂಧುಗಳು. ಹಾಗಾಗಿ ಅವ ಸ್ವಲ್ಪ ಹೊತ್ತಿಗೆ ಮನೆಯೊಳಗೆ ಹೋಗಿದ್ದ. ಕೆಲಸದ ಗಂಗಣ್ಣನ ಸಹಾಯದಿಂದ ಗೆಸ್ಟ್ ರೂಮ್ನಲ್ಲಿ ನೆಮ್ಮದಿಯಾಗಿ ನಿದ್ದೆಯೂ ಮಾಡಿದ್ದ. ಅಗ್ನಿ ಎದ್ದು ಹೋದ ಸ್ವಲ್ಪ ಹೊತ್ತಿಗೆ ಎಚ್ಚರವಾಯಿತು ತೇಜನಿಗೆ. ಪಕ್ಕದಲ್ಲಿ ಅಗ್ನಿ ಇಲ್ಲದ್ದು ನೋಡಿ ಮತ್ತೆ ಮಂದಹಾಸದೊಂದಿಗೆ ತಂಗಾಳಿಯನ್ನಪ್ಪಿ ಮಲಗಿದವನಿಗೆ ನಿದ್ರೆ ಹತ್ತಿರ ಸುಳಿಯಲಿಲ್ಲ. ಆದಷ್ಟು ಬೇಗ ಈ ಮನೆಗಿರೋ ಕಂಟಕ ತೊಲಗಿಸ್ಬೇಕು. ಯಾರು ಈ ಮನೆಗೆ ಕೆಡಕು ಮಾಡ್ತಿರೋದು? ಆ ಚಂದ್ರಕಾಂತ್ ಸೂರ್ಯವಂಶಿ ಯಾರು? ತಾತನ ಮೇಲೆ ಯಾಕೆ ಕೋಪ? ಶಿವು ಮಾವನೂ ಬದುಕಿರ್ತಾರೆ ಅನ್ಸತ್ತೆ. ಆದಷ್ಟು ಬೇಗ ಅವರ ಕುಟುಂಬವನ್ನು ಹುಡುಕ್ಬೇಕು. ಎಲ್ಲ ಒಟ್ಟಿಗಿದ್ರೇನೆ ಕುಟುಂಬ ಪೂರ್ತಿ ಅನ್ನಿಸಿಕೊಳ್ಳುವುದು. ಅದರ ಬಗ್ಗೆ ಡೀಟೇಲ್ಸ್ ತಾತನನ್ನ ಕೇಳೋದಾ? ಕೇಳಿದ್ರೆ ಅವ್ರ ಮನಸ್ಸಿಗೆ ನೋವು. ಹಾಗಂತ ಸುಮ್ಮನೆ ಇದ್ದರೆ ಅವರನ್ನು ಹುಡ್ಕೋದು ಹೇಗೆ? ಯೋಚನೆಗಳ ಸುಳಿಯೊಳಗೆ ನಿದ್ರೆ ಮಾರು ದೂರ ಹೋಗಿತ್ತು. ಅದು ಯಾವಾಗ ಅಪ್ಪಿಕೊಂಡಳೋ ನಿದ್ರಾದೇವಿ ಅವನನ್ನು. ಬೆಳಗ್ಗೆ 5 ಗಂಟೆಗೆ ಎದ್ದು ತನ್ನ ದಿನನಿತ್ಯದ ಕೆಲಸ ಆರಂಭಿಸಿದ್ದ ಕನಕ. ಎಲ್ಲದಕ್ಕೂ ಕೆಲಸದವರಿದ್ದರಾದರೂ ಮುಂದೆ ನಿಂತು ಜವಾಬ್ದಾರಿಯಿಂದ ಕೆಲಸ ಮಾಡಿಸುವ ಮಾಲೀಕ ಇರಲೇಬೇಕಲ್ವೇ? ಕಾಫಿ ಹೀರುತ್ತಲೇ ಫೋನ್ನಲ್ಲಿ ಮಾತನಾಡುತ್ತಾ ಬಂದ ತೇಜನಿಗೆ ಕಡಲು ಮಾಡಿದ್ದ ಕೆಲಸಗಳ ಬಗ್ಗೆ ತಿಳಿಯಿತು. ಈ ಮೇಡಮ್ ಇವಾಗಲೇ ಇದೆಲ್ಲ ಮಾಡಬೇಕಿತ್ತಾ? ಈ ಅಗ್ನಿಗೆ ವಿಷಯ ತಿಳಿದ್ರೆ ಮತ್ತಿನ್ನೆಂಥ ರಂಪರಾಮಾಯಣ ಮಾಡ್ತಾನೋ. ಸದ್ಯಕ್ಕೆ ಅವನಿಗೆ ಈ ಯಾವ ವಿಚಾರವೂ ತಿಳಿಯದಂತೆ ನೋಡ್ಕೋಬೇಕು. ತನ್ನೊಳಗೆ ನುಡಿದುಕೊಂಡವ ಕಾಫಿ ಕಪ್ ಕಟ್ಟೆಯ ಮೇಲಿರಿಸಿ ಅಗ್ನಿ ಮಲಗಿರುವ ರೂಮ್ ಹುಡುಕುತ್ತಾ ಹೊರಟ. ಸ್ನಾನ ಮಾಡಿ ಟವೆಲ್ನಿಂದ ಕೂದಲು ಒರೆಸುತ್ತಾ ನೇಸರನ ನೋಡಲು ಕಾತುರದಿಂದ ಓಡುವ ನಡಿಗೆಯಲ್ಲಿ ಬರುತ್ತಿದ್ದ ಇಶಿಕಾ ಎದುರು ಬಂದ ರವಿತೇಜನನ್ನ ಗಮನಿಸದೆ ಇನ್ನೇನು ಡಿಕ್ಕಿ ಹೊಡೆಯಬೇಕು ಎನ್ನುವಷ್ಟರಲ್ಲಿ ಅವ ಪಕ್ಕಕ್ಕೆ ಸರಿದ. ಅವ ಅತ್ತ ಇತ್ತ ಸರಿದ ಪರಿಣಾಮ ಆಯಾ ತಪ್ಪಿದವಳು ಸೀದಾ ಬಾಗಿಲಿಗೆ ಗುದ್ದಿಕೊಂಡಳು. ಅಯ್ಯೋ ಕ್ಷಮಿಸಿ, ನಿಂಗೇನು ಏಟಾಗಿಲ್ಲ ಅಲ್ವಾ? ನೋಡ್ಕೊಂಡು ಬರೋದಲ್ವಾ? ಅವನೇ ಅವಳ ಬಳಿ ಬಂದು ವಿಚಾರಿಸಿದ. ನಿಮ್ಮಿಂದಾನೇ ಸರ್, ನಾನು ಸರಿಯಾಗಿ ಬರ್ತಿದ್ದೆ, ಅತ್ತ ಇತ್ತ ಓಡಾಡಿ ಹೀಗೆ ಮಾಡಿದ್ರಿ, ಮುಖದ ಮೇಲಿನ ಕೂದಲು ಸರಿಸುತ್ತಾ ಹೇಳಿದ್ಲು. ಸದ್ಯ ಮತ್ತೇನೂ ಆಗಿಲ್ವಲ್ಲ, ಬಂದೆ ಒಂದೇ ನಿಮಿಷ ಎಂದವನು ಅಗ್ನಿಯ ರೂಮಿಗೆ ಓಡಿದ್ದ. ಅಲ್ಲಿ ಅಗ್ನಿ ನೆಮ್ಮದಿಯಾಗೇ ಮಲಗಿದ್ದ. ನಿಧಾನವಾಗಿ ಉಸಿರು ಆಚೆ ಚೆಲ್ಲಿದವನು ಅಲ್ಲಿಯೇ ಕುರ್ಚಿಯ ಮೇಲೆ ಕುಳಿತ. ಅವನಿಗೆ ಎಚ್ಚರವಾಗುವವರೆಗೂ ಪಕ್ಕದ ಟೇಬಲ್ ಮೇಲಿದ್ದ ಅವನ ಮೊಬೈಲ್ ನಿಧಾನವಾಗಿ ತೆಗೆದುಕೊಂಡ.
ಪಾಸ್ವರ್ಡ್ ನೆನ್ನೆ ಪಕ್ಕದಲ್ಲಿ ಅಗ್ನಿ ಕುಳಿತಿದ್ರಿಂದ ಅವನು ಓಪನ್ ಮಾಡುವಾಗೆಲ್ಲ ನೋಡ್ಕೊಂಡಿದ್ದ. ಅದನ್ನು ನೆನಪು ಮಾಡಿಕೊಂಡವ ಓಪನ್ ಮಾಡಿದ. ನಿನ್ನೆ ಅವ ಹಾಕಿದ ಸೈಲೆಂಟ್ ಯಾರೂ ತೆಗ್ದಿರಲಿಲ್ಲ. ಸೊಳ್ಳೆಯ ಕಾಟಕ್ಕೆ ರೋಸಿ ಹೋಗಿದ್ದವ ಮೊಬೈಲ್ನ ನೋಡುವ ಕಷ್ಟ ತೆಗೆದುಕೊಂಡಿರಲಿಲ್ಲ. ರೆಡ್ಡಿಯ ಫೋನ್ ಕಾಲ್ ಜೊತೆಗೆ ಮತ್ತಷ್ಟು ಫೋನ್ ಕಾಲ್ ಬಂದಿದ್ದವು. ಎಲ್ಲ ಮಿಸ್ ಕಾಲ್ಗಳಾಗಿದ್ವು. ಅವ ಒಂದನ್ನೂ ರಿಸೀವ್ ಮಾಡಿರಲಿಲ್ಲ. ಉಫ್ ಎಂದುಕೊಂಡವ, ಹೇಗೋ ಮೇಡಮ್ ಕೈ ಹಾಕಿದ್ದಾರೆ, ಇವತ್ತೊಂದಿನ ಇವ ಇಲ್ಲೇ ಇದ್ರೆ ಸಾಕು, ಎಲ್ಲ ಕೆಲಸ ಮುಗಿದ್ಬಿಡುತ್ತೆ. ಎಸ್ ಎಂದು ಹಲ್ಮುಡಿ ಕಚ್ಚಿ ಕೊಂಚ ಜೋರಾಗಿಯೇ ಹೇಳಿಕೊಂಡ. ಮಿಸುಕಾಡಿದ ಅಗ್ನಿ. ಹಾಗೇ ತನ್ನುಸಿರು ಎಳೆದುಕೊಂಡವ, ಇವ ಭಾರಿ ಸೂಕ್ಷ್ಮನೇ, ಹೆಚ್ಚು ಹಾರಾಪಟ ಇದ್ರೆ ಮನ್ಸಲ್ಲಿ ಹೀಗೆ ಬೇಗ ಎಚ್ಚರವಾಗ್ಬಿಡುತ್ತೆ ಒಬ್ಬನೇ ಮಾತನಾಡಿಕೊಂಡವ ಮತ್ತೇನೋ ಮೊಬೈಲ್ನಲ್ಲಿ ನೋಡುವಷ್ಟರಲ್ಲಿ ಅಗ್ನಿ ಏಳುವ ಸೂಚನೆ ಕಂಡಿತು. ತಕ್ಷಣ ಆ ಮೊಬೈಲ್ ಅದರ ಸ್ಥಾನಕ್ಕೆ ಇರಿಸಿ ಅವ ಏಳುವುದನ್ನೇ ನೋಡುತ್ತಾ ನಿಂತುಬಿಟ್ಟ. ಇವ ಎಂಥ ಪೊಲೀಸ್ ಅಲ್ಲ, ಗುದ್ದಿಕೊಳ್ಳುವಂತೆ ಮಾಡಿದ್ದೂ ಇವರೇ, ಮತ್ತೆ ನಂಗೆ ನೋಡ್ಕೊಂಡು ಬರೋದಲ್ವಾ ಅಂತ ಹೇಳೋದು ಇವರೇ. ಗೊಣಗುತ್ತಲೇ ಹೊರ ಹೋಗದೆ ಅಡುಗೆ ಮನೆಗೆ ನಡೆದ್ಲು. ಆಹಾ, ಏನು ಘಮಘಮ ಪರಿಮಳ ಬರ್ತಿದೆ, ಏನು ಸ್ಪೆಷಲ್ ಆಂಟಿ? ಯಮುನಾರ ಪಕ್ಕದಲ್ಲಿ ನಿಂತು ಕೇಳಿದ್ಲು. ಅರೇ ಇದೇನು ಪುಟಿ, ನೆನೆದ ಕೂದಲು ಹಾಗೇ ಇದೆ, ಒಣಗಿಸ್ಕೊಳ್ಬಾರ್ದಾ? ಬಾ, ನನ್ನ ಕೆಲಸ ಹೇಗೋ ಮುಗೀತು, ನಾನೇ ಒರೆಸ್ತೀನಿ. ಅವಳ ಕೈಲಿದ್ದ ಟವೆಲ್ ಪಡೆದು ಮುಂದೆ ಹೋದರು ಯಮುನಾ. ಯಮುನಾ, ಯಾರೇ ಈ ಹುಡುಗಿ? ಅಲ್ಲಿಯೇ ನಿಂತಿದ್ದ ಗೌರಿಯವರ ಪ್ರಶ್ನೆಗೆ, ಕನಕನಿಗೆ ಗೊತ್ತಿರುವವರ ಮಗಳು, ಹಳ್ಳಿ ನೋಡುವ ಆಸೆಯಿಂದ ಬಂದಿದ್ದಾಳೆ ನಗುತ್ತಲೇ ಹೇಳುತ್ತಾ ಹೊರ ನಡೆದ್ರು. ಮೇಲೆದ್ದ ಅಗ್ನಿಗೆ ತನ್ನ ಮುಂದೆಯೇ ತನ್ನನ್ನೇ ನೋಡುತ್ತಾ ಕುಳಿತಿದ್ದ ತೇಜ ಕಂಡ. ಸರಿಯಾಗಿ ಕುಳಿತವ, ಅದೇನು ಹಾಗೆ ನೋಡ್ತಿದ್ಯಾ? ಮುಖ ಗಂಟಾಕಿಕೊಂಡೇ ಕೇಳಿದ ಅಗ್ನಿ. ಏನಿಲ್ಲ, ನೀನು ಏಳುವುದನ್ನೇ ಕಾಯ್ತಿದ್ದೆ, ನಡಿ ಹೊರಡೋಣ, ಸ್ವಲ್ಪ ಕೆಲಸವಿದೆ. ಮೇಲೆದ್ದ ತೇಜ. ಕೆಲ್ಸನಾ? ಏನ್ ಕೆಲ್ಸ? ಕಣ್ಣು ಸಂಕುಚಿಸಿ ಕೇಳಿದ್ದ. ಅಯ್ಯೋ, ನಿಂಗೆಲ್ಲ ಇಲ್ಲಿಯೇ ಹೇಳೋಕ್ಕಾಗಲ್ಲಪ್ಪ, ಬಾ ಒಂದು ನಿಮಿಷ ಎಂದು ಮೊಬೈಲ್ ನೋಡಲು ಹೋದವನನ್ನ ತಡೆದ ತೇಜ. ಅಯ್ಯೋ, ಆ ಮೊಬೈಲ್ ಯಾವಾಗಲೂ ಏನು ನೋಡ್ತೀಯಾ, ಬಾರೋ ಅಣ್ಣ, ಮುಖ್ಯವಾದ ವಿಚಾರವೊಂದಿದೆ. ಚಡಪಡಿಕೆ ಮನದಲ್ಲಿದ್ದರೂ ತೋರುಗೊಡಲಿಲ್ಲ ತೇಜು. ನಾನು ನಿಂತರ ಬರೀ SI ಅಲ್ಲ ತೇಜಾರವರೇ, ಒಂದು ತಾಲೂಕಿನ ಜವಾಬ್ದಾರಿ ನನ್ನ ಮೇಲಿದೆ ಹೇಳಿದವನೇ ಮೊಬೈಲ್ ಆನ್ ಮಾಡಲು ಹೋದ. ಹೋ, ನಿಮಗೂ ಜವಾಬ್ದಾರಿ ಏನೆಂಬ ಅರಿವಿದೆ ಅನ್ನಿ. ನಾನಂದ್ಕೊಂಡಿದ್ದೆ ಬರೀ ನಿನ್ನ ಖಜಾನೆ ತುಂಬಿಸ್ಕೊಳ್ಳೋದೇ ನಿನ್ನ ಕೆಲಸ ಅಂತ. ಇಷ್ಟು ದಿನದಲ್ಲಿ ಯಾವತ್ತಾದರೂ ನಿನ್ನ ಜವಾಬ್ದಾರಿ ಸರಿಯಾಗಿ ನಿಭಾಯಿಸಿದ್ದೀಯಾ? ಜಗಳ ಮಾಡಿಕೊಂಡರೂ ಸರಿ, ಮೊಬೈಲ್ ನೋಡಬಾರದವ ಎನ್ನುವುದು ತೇಜನ ಉದ್ದೇಶವಾಗಿತ್ತು.
ನನ್ನ ಜವಾಬ್ದಾರಿ ಏನೆಂದು ನಂಗೆ ಗೊತ್ತಿದೆ. ಅದನ್ನು ನನಗೆ ಸೆಲ್ಯೂಟ್ ಹೊಡೆಯೋರ ಮುಂದೆ ಹೇಳಿಸಿಕೊಳ್ಳುವ ಅವಶ್ಯಕತೆ ಇಲ್ಲ ಅನ್ಕೋತೀನಿ. ನಿನ್ನ ಕೆಲಸ ಎಷ್ಟಿದೆಯೋ ಅಷ್ಟು ನೋಡ್ಕೋ ಸಾಕು. ಅದೇ ಉರಿ ಉರಿ ನೋಟ ಅವನದು. ಮತ್ತೂ ತೇಜನ ಮಾತಿಗೆ ₹1 ಬೆಲೆ ಕೊಡದೆ ಮಾತನಾಡಿ ತನ್ನ ಮೊಬೈಲ್ ತೆಗೆದುಕೊಂಡು ಹೊರ ಹೋಗುತ್ತಿದ್ದ. ನಾನು ಸಲ್ಯೂಟ್ ಹೊಡೆದ್ರೂ ನನ್ನ ಕೆಲಸ ನಾನು ನಿಯತ್ತಾಗಿ ಮಾಡ್ತೀನಿ. ಇನ್ನೊಬ್ಬರ ಹೊಟ್ಟೆ ಮೇಲೊಡೆದು ಖಂಡಿತ ಸಂಪಾದನೆ ಮಾಡೋಲ್ಲ. ಅದನ್ನೆಲ್ಲ ಮಾತಾಡ್ತಾ ಇದ್ರೆ ಇವತ್ತು ಪೂರ್ತಿ ದಿನ ಸಾಲದು. ನಮ್ಮ ವ್ಯವಸ್ಥೆ ಸರಿ ಇದ್ದಿದ್ರೆ ನಾವು ಸಲ್ಯೂಟ್ ಒಬ್ಬ ಉತ್ತಮ ಜನನಾಯಕನಿಗೆ ಹೆಮ್ಮೆಯಿಂದ ಮಾಡ್ತಿದ್ವಿ. ಆದರೆ ಸರಿಯಿಲ್ಲದ ವ್ಯವಸ್ಥೆ ಬಗ್ಗೆ ಯಾರಲ್ಲಿ ದೂರು ನೀಡಬೇಕು? ಪರಿಹಾರ ಸೂಚಿಸುವವರೇ. ಮುಂದೆ ಮಾತನಾಡುವವನ ಮಾತನ್ನ ಕನಕ ಬಂದು ತಡೆದಿದ್ದ. ಏನು ಮಾಡ್ತಿದ್ದೀರಾ ಇಬ್ರು? ಯಾವುದೋ ವಿಷಯದ ಬಗ್ಗೆ ಚರ್ಚೆ ಮಾಡ್ತಿದ್ದೀರಾ ಅನ್ಸತ್ತೆ? ಒಳ ಬರುತ್ತಲೇ ಮಾತನಾಡಿದ ಕನಕ. ಹಾಗೆ ಸುಮ್ಮನೆ ಮುಚ್ಚು ಹಾಕುವ ಪ್ರಯತ್ನ ಮಾಡಿದ ತೇಜು. ಆದರೆ ಅಗ್ನಿ ತನ್ನ ಪಾಡಿಗೆ ತಾನು ಸುಮ್ಮನೆ ನಿಂತಿದ್ದ. ಸರಿ ಬನ್ನಿ, ಒಟ್ಟಿಗೆ ತಿಂಡಿ ಮಾಡುವ. ಕನಕನ ಮಾತಿಗೆ ಒಂದು 5 ನಿಮಿಷ ಸ್ನಾನ ಮಾಡಿ ಬರ್ತೀನಿ, ನೀವು ಹೋಗಿರಿ ಹೇಳಿ ಬಚ್ಚಲು ಮನೆ ಹೊಕ್ಕ ಅಗ್ನಿ. ಇನ್ನು ಅಲ್ಲಿಯೇ ನಿಂತಿದ್ದ ತೇಜುವನ್ನ ಮತ್ತೆ ಕರೆದು ಕನಕನೇ ಅವನಿಂದೆ ಕರೆದುಕೊಂಡೇ ಹೋದ. ಹೋಗಲು ಇಷ್ಟವಿಲ್ಲದಿದ್ರೂ ಕನಕ ಏನೆಂದುಕೊಳ್ಳುವನೋ ಎಂದು ತಿಳಿದು ಅವನಿಂದೆ ಹೋದ. ಅವರು ಅತ್ತ ಹೋಗಿದ್ದೇ ವಾಪಸ್ ಬಂದು ತನ್ನ ಫೋನ್ ಆನ್ ಮಾಡಿದ ಅಗ್ನಿ. ಅದರಲ್ಲಿದ್ದ ಮಿಸ್ ಕಾಲ್ ಲಿಸ್ಟ್ ನೋಡಿ ಹೌಹಾರಿದ್ದವ ಕೂಡಲೇ ತನ್ನ ಬಲಗೈ ಬಂಟ ರೆಡ್ಡಿಗೆ ಕರೆ ಹಚ್ಚಿದ್ದ. ಹಲೋ ಅಣ್ಣ, ಏನಣ್ಣ ನೀನು ಇಲ್ಲಿಂದ ಹೋದ್ಮೇಲೆ ಫೋನ್ ರಿಸೀವ್ ಮಾಡ್ಬೇಕು ತಾನೆ? ಬಾಡಿಗಾರ್ಡ್ಸ್ನೂ ಬೇಡ ಅಂತ ಬಿಟ್ಟೋದ್ರಿ. ಇಲ್ಲಿ ನೋಡಿದ್ರೆ ನಮ್ಮೆಲ್ಲ ಕೆಲಸವನ್ನು ನೆಲಸಮ ಮಾಡೋಕೆ ಹೊರಟಿದ್ದಾರೆ ಎಂದು ಶುರು ಮಾಡಿದವನು ಅಗ್ನಿ ಮಾತನಾಡಲೂ ಬಿಡದೆ ನಿನ್ನೆ ರಾತ್ರಿಯಿಂದ ನಡೆದ ಅಷ್ಟೂ ಬೆಳವಣಿಗೆಗಳನ್ನು ಚಾಚೂ ತಪ್ಪದೆ ವಿವರಿಸಿದ. ಅಷ್ಟೇ ಅಲ್ಲಣ್ಣ, ಲೈಸೆನ್ಸ್ ರದ್ದಾಗಿ 3-4 ವರ್ಷ ಆಗಿದೆ, ಆದರೂ ಮುಂದುವರಿಸ್ತಿದ್ದೀರಾ ಅಂತ ನಮ್ಮ ಕಟ್ಟಿಗೆ, ರೈಸ್ ಮತ್ತು ಕಡಲೆಕಾಯಿ ಮಿಲ್ಲುಗಳನ್ನು ಸೀಸ್ ಮಾಡಿಬಿಟ್ಟಿದ್ದಾರೆ. ಬೆಳಗ್ಗೆ ಅಪ್ಪನಿಗೆ ಎಲ್ಲ ವಿಷಯ ಹೇಳಿದ್ದು. ಅಪ್ಪಾಜಿ ಯಾವ ಕಡೆ ಅಂತ ಗಮನ ಕೊಡ್ತಾರೆ, ಎಲ್ಲ ಕಡೆ ಕೈ ಕಟ್ಟಿ ಹಾಕ್ದಂಗಾಗಿದೆ. ಲಾವಾರಸದಂತೆ ಕುದ್ದು ಹೋದ ಅಗ್ನಿ ತನ್ನ ಕೋಪ ಆ ಕ್ಷಣ ಆ ಮನೆಯಲ್ಲಿ ಆದಷ್ಟು ನಿಯಂತ್ರಿಸಿದ. ಇದೆಲ್ಲ ಬೇಕು ಅಂತಲೇ ಮಾಡ್ತಿದ್ದಾರೆ ರೆಡ್ಡಿ, ನೀನೇನು ಯೋಚಿಸ್ಬೇಡ, ನಾನಿವಾಗಲೇ ಹೊರಡ್ತೀನಿ. ಆದರೆ ನಾನು ಅಲ್ಲಿಗೆ ಬರೋವರೆಗೂ ನಮ್ಮ ಮೇಲೆ ಯಾವುದೇ ಅನುಮಾನ ಬರಬಾರ್ದು. ಹಾಗೆ ಅಪ್ಪನನ್ನು ಹುಷಾರಾಗಿ ನೋಡ್ಕೊ, ನಂಗೆ ಆಗಾಗ ವಿಷಯ ತಿಳಿಸ್ತಿರು ಹೇಳಿದವನೇ ಕರೆ ತುಂಡರಿಸಿದ. ಇದೆಲ್ಲ ಯಾರ ಕೆಲಸ ಅಂತ ತಿಳಿಯದಷ್ಟು ದಡ್ಡನಲ್ಲ ಎಂದು ನನ್ನ ಮೊಬೈಲ್ ಸೈಲೆಂಟ್ಗೆ ಹಾಕದವನು ನಾನು ನಿನ್ನೆ ಸೈಲೆಂಟ್ಗೆ ಹೇಗೆ ಬಿತ್ತು? ಇದನ್ನು ಮಾಡಿರೋದು ತೇಜ, ಮಾಡಿಸಿರೋದು ಆ ಕಡಲು. ವಾವ್ ಮೇಡಮ್, ಅದೆಷ್ಟು ಚಂದ ಬಲೆ ಹೆಣದ್ಬಿಟ್ಟೆ ಅಲ್ವಾ? ಅದು ಅಗ್ನಿಗೆ. ಒಬ್ಬ ಹೆಣ್ಣಾಗಿ ನೀನೇ ನನ್ನ ಬೀದಿಗೆ ತರುವ ಯೋಚನೆ ಮಾಡಿದ ಮೇಲೆ ಇನ್ನು ನಾನು ಇಷ್ಟು ದಿನ ಇವತ್ತು ಸರಿ ಹೋಗ್ತೀಯ ನಾಳೆ ಸರಿ ಹೋಗ್ತೀಯ ಅಂತ ಕಾದಿದ್ದೇ ಬಂತು. ಬಟ್ ನಿಂಗೆ ಈ ಅಗ್ನಿ ಹೇಗೋ ಹಾಗೆ ಉತ್ತರ ಕೊಡಬೇಕು. ರೆಡಿ ಇರು, ಇನ್ಮೇಲೆ ನಾನು ಕೊಡ್ತಾ ಇರ್ತೀನಿ, ನೀನು ತಗೋತಾ ಇರು ಒಬ್ಬನೇ ನಿಂತು ಮಾತನಾಡಿಕೊಳ್ತಿದ್ರೆ ಬಾಗಿಲ ಮರೆಯಲ್ಲಿದ್ದ ತೇಜನಿಗೆ ಎಲ್ಲವೂ ಸ್ಪಷ್ಟ. ಅಲ್ಲಿ ನಿಲ್ಲದೆ ಹೊರಬಂದಿದ್ದ. ಹಲೋ ಕಡಲು ಮೇಡಮ್, ಆಚೆ ಬಂದವನೇ ಕಡಲುಗೆ ಕರೆ ಮಾಡಿದ ಅಗ್ನಿ. ಊರಿಂದ ಹೊರಡುವ ವಿಚಾರ ತಿಳಿಸಲು. ಸಾರಿ, ತೇಜ ಕರೆ ಮಾಡಿದ್ದ. ಹೇಳಿ ತೇಜ ಸರ್, ಏನು ವಿಷಯ? ಸಾಧಾರಣವಾಗಿಯೇ ಮಾತವಳದು. ಅಯ್ಯೋ ಹೇಳೋದೇನು ಮೇಡಮ್, ರಾತ್ರಿಯಿಂದ ನೀವು ಮಾಡಿದ ಅಷ್ಟು ಕೆಲಸ ಅಗ್ನಿಗೆ ತಿಳಿದು ಬಿಟ್ಟಿದೆ. ಅವ ಈಗಲೇ ಹೊರಟಿದ್ದಾನೆ ನಿಮ್ಮ ಬಳಿ. ಕೇವಲ ಇನ್ನು ಕೆಲವೇ ಗಂಟೆಗಳಷ್ಟು ಸಮಯ. ಆ ಸಮಯದಲ್ಲಿ ನಿಮ್ಮೆಲ್ಲ ಕೆಲಸ ಮುಗಿಸ್ಕೊಂಡು ಸುರಕ್ಷಿತವಾಗಿರಿ. ಯಾವುದಕ್ಕೂ ಹುಷಾರು ಮೇಡಮ್. ಅವ ಪ್ರಾಣ ತೆಗೆಯಲು ಹಿಂದೆ ಮುಂದೆ ನೋಡೋಲ್ಲ, ಹಾಗೆ ಮಾನ ಮರ್ಯಾದೆ ಸಹ. ಬಿ ಕೇರ್ಫುಲ್ ಎಂದ ತೇಜ. ಧನ್ಯವಾದಗಳು ತೇಜ ಸರ್, ನಿಮ್ಮ ಕಾಳಜಿಗೆ. ಹಾಗೆ ನಾನು ನನ್ನ ಬಗ್ಗೆ ಖಂಡಿತ ಗಮನ ಹರಿಸ್ತೀನಿ. ನೀವು ಕೊಟ್ಟ ಮಾಹಿತಿಗೆ ಮತ್ತೊಮ್ಮೆ ಧನ್ಯವಾದಗಳು. ಅಗ್ನಿಗೆ ಇಷ್ಟು ತಡವಾಗಿ ವಿಷಯ ತಿಳಿಯೋಕೆ ಸಾಧ್ಯವಿಲ್ಲ. ಅಲ್ಲಿ ಎಲ್ಲ ಓಕೆನಾ? ಕಡಲು ಮಾತಿಗೆ ನಾನೇ ಬರ್ತಾ ಅವನ ಫೋನ್ ಸೈಲೆಂಟ್ ಮಾಡಿದ್ದು. ಮತ್ತೆ ಬೆಳಗ್ಗೆ ವಿಷಯ ತಿಳಿದ ಮೇಲೆ ಆದಷ್ಟು ಪ್ರಯತ್ನ ಪಟ್ಟೆ, ಅವನಿಗೆ ಈ ಬಗ್ಗೆ ವಿಷಯ ತಿಳಿಯದಂತೆ ಸಾಧ್ಯವಾಗಲಿಲ್ಲ. ಹೌದು, ನಾವಿಬ್ಬರು ಇಲ್ಲಿರೋ ವಿಚಾರ ನಿಮಗೆ ಹೇಗೆ ಗೊತ್ತು? ಕೊನೆಗೆ ತನ್ನ ಅನುಮಾನ ಅವಳ ಮುಂದಿಟ್ಟ. ಅದು ನಿನ್ನೆ ಧರಣಿ ಕರೆ ಮಾಡಿದ್ಲು, ಆಗ ವಿಷಯ ಗೊತ್ತಾಯಿತು. ಸರಿ ಮೇಡಮ್, ಅಷ್ಟೇಳಿ ಕರೆ ತುಂಡರಿಸಿದ. ಆದರೂ ಅವನಿಗೆ ಸಮಾಧಾನವಾಗಿರಲಿಲ್ಲ. ತಾತ, ನಾನು ಹೊರಡ್ತಾ ಇದ್ದೀನಿ. ಒಂದು ಶಾಲೆಯ ಕಾಮಗಾರಿ ಶುರು ಮಾಡಬೇಕು. ಗುದ್ಲಿ ಪೂಜೆ ಇದೆ ಇವತ್ತು. ನಾನು ಹೋಗಲೇಬೇಕೆಂದು ಗ್ರಾಮಸ್ಥರೆಲ್ಲ ಒತ್ತಾಯ ಮಾಡ್ತಿದ್ದಾರೆ, ತಿಂಡಿ ತಿನ್ನುತ್ತಲೇ ಹೇಳಿದ ಅಗ್ನಿ. ಸರಿನಪ್ಪ, ಇನ್ನೊಂದೆರಡು ದಿನ ಇದ್ದು ಹೋಗಬಹುದಿತ್ತು. ಮಾತಿಗೆ ಹಾಗಂದಿದ್ರು ಅಷ್ಟೇ ತಾತ. ರವಿತೇಜ, ನೀನು ಹೊರಡ್ತೀಯಾ? ನೀನಾದರೂ ಇದ್ದು ಹೋಗಬಹುದಲ್ಲ? ತಾತನ ಮಾತಿಗೆ ಆಯಿತು ತಾತ, ನಾನಿಲ್ಲೇ ಇರ್ತೀನಿ. ಇಲ್ಲಿನ ಕೆಲಸ ಮುಗಿಯೋವರೆಗೂ ನಾನೆಲ್ಲಿಗೂ ಹೋಗೋಲ್ಲ. ಕಡಲು ಮೇಡಮ್ ಒಬ್ಬರೇ ನಿಭಾಯಿಸ್ತಾರೆ ಅಲ್ಲಿ, ಮನದಲ್ಲಿ ಹೇಳಿಕೊಂಡ ತೇಜ. ಮಧ್ಯಾಹ್ನ 1 ಗಂಟೆ. BO ಕ್ಷೇತ್ರ ಶಿಕ್ಷಣಾಧಿಕಾರಿ ಆಫೀಸ್ನಿಂದ ತನ್ನ ಕಚೇರಿಯ ಬಳಿ ನಡೆದೇ ಬರುತ್ತಿದ್ಲು. ಅದೇನು ಮಹಾ ದೂರವಿರಲಿಲ್ಲ, ಎಲ್ಲ ಒಂದೇ ಫೀಲ್ಡ್ ಹತ್ತಿರವೇ ಆಫೀಸ್ಗಳು. ತನ್ನ ಕಚೇರಿಯ ಇಬ್ಬರು ಸಿಬ್ಬಂದಿಯೊಡನೆ ಈ ಬಾರಿ ಶಿಕ್ಷಕರು ಮತ್ತೆ ವಿದ್ಯಾರ್ಥಿಗಳಿಗೆ ನೀಡಬೇಕಾದ ಸೌಲಭ್ಯಗಳ ಕುರಿತು ಚರ್ಚೆ ನಡೆಸುತ್ತಾ ಹೋಗ್ತಿದ್ಲು. ಎಂದಿನಂತೆ ಉಟ್ಟಿದ್ದ ಒಪ್ಪವಾದ ಸಣ್ಣ ಹಂಚಿನ ಕಾಟನ್ ಸೀರೆ, ಎಡಗೈನಲ್ಲಿ ಕಟ್ಟಿದ್ದ ಬೆಲ್ಟಿನ ಕೈಗಡಿಯಾರ, ಬಲಗೈನಲ್ಲಿ ಒಂದು ಬಳೆ, ಒಪ್ಪವಾಗಿ ಬಾಚಿ ಕಟ್ಟಿದ್ದ ತುರುಬು, ಕಿವಿಯಲ್ಲಿ ಬಿಳಿ ಕಲ್ಲಿನ ಓಲೆ, ಹಣೆಯಲ್ಲಿ ಒಂದು ಸಣ್ಣ ಬಿಂದಿ, ಮೊಣಕೈವರೆಗೂ ಮತ್ತು ಕತ್ತಿನವರೆಗೂ ಕಾಲರಿಡಿಸಿ ಹೊಲಿಸಿದ್ದ ರವಿಕೆ. ದುರ್ಬಿನ್ ಹಾಕಿ ಹುಡುಕಿದ್ರೂ ಚೂರೂ ಮೈ ಕಾಣದೆ ಹುಟ್ಟಿದ್ದ ಆಕೆಯ ಸೀರೆಯ ಸೆನ್ಸ್ಗೆ ಭೇಷ್ ಎನ್ನಲೇಬೇಕು. ತಳುಕು ಬಳುಕು ಸೀರೆ ಉಟ್ಟವರೂ ಸಹ ಇವರ ಶೈಲಿಗೆ ಮಾರು ಹೋಗುವುದು ಸುಳ್ಳಲ್ಲ. ನೋಡಲು ಅತೀ ಸುಂದರಿಯಲ್ಲ, ಆದರೂ ಆಕರ್ಷಿಸುವ ಇವರ ರೂಪಕ್ಕೆ, ವ್ಯಕ್ತಿತ್ವಕ್ಕೆ ಮೆಚ್ಚುಗೆ ನೀಡಲೇಬೇಕು. ಇದೇ ರೀತಿಯಲ್ಲಿ ತನ್ನ ಮನದಲ್ಲಿ ಅಂದುಕೊಂಡದ್ದು ಸುಳ್ಳಲ್ಲ ಪಕ್ಕದಲ್ಲಿಯೇ ನಡೆಯುತ್ತಿದ್ದ ಹೊಸ ಸಿಬ್ಬಂದಿ ಸರಿತಾ.
ನಮಸ್ಕಾರ ತಹಶೀಲ್ದಾರ್ ಮೇಡಂನವರಿಗೆ. ಮಧ್ಯೆ ಬಂದು ಕೈ ಮುಗಿಯುತ್ತಲೇ ನಮಸ್ಕರಿಸಿದ ಅಗ್ನಿ. ವಿಧಿಯಿಲ್ಲದೆ ಪ್ರತಿ ನಮಸ್ಕಾರ ಮಾಡಲೇಬೇಕಲ್ವೇ? ನಮಸ್ಕಾರ ಕೈ ಜೋಡಿಸಿದವಳು ಇವನ್ಯಾಕಿಲ್ಲಿಗೆ ಬಂದ ಎಂದುಕೊಂಡಳು. ನೀವಿಬ್ರೂ ಸ್ವಲ್ಪ ದೂರ ಹೋದರೆ ಚಂದ, ನಾನು ಮೇಡಮ್ ಜೊತೆ ಸ್ವಲ್ಪ ಇಂಪಾರ್ಟೆಂಟ್ ವಿಷಯ ಮಾತನಾಡುವುದಿದೆ ಅಗ್ನಿಯೇ ಹೇಳಿದ. ಅವನ ಮಾತಿನಲ್ಲಿ ಯಾವುದೇ ಕೋಪ ಅವಳಿಗೆ ಕಾಣಲಿಲ್ಲ. ಇದ್ದದ್ದು ಒಂದೇ ಬದಲಾವಣೆ ಅವನ ತೊಡುಗೆಯಲ್ಲಿ. ಇಷ್ಟು ದಿನದಂತೆ ಜುಬ್ಬದ ಹೊರತಾಗಿ ಫಾರ್ಮಲ್ ಪ್ಯಾಂಟ್ ಮತ್ತೆ ಮೊಣಕೈವರೆಗೂ ಮಡಚಿದ್ದ ಶರ್ಟ್. ಇಂದು ತುಂಬ ಡಿಫ್ರೆಂಟ್ ಆಗಿ ಕಂಡ. ಅವನ ಮಾತಿಗೆ ಸುಮ್ಮನೆ ನಿಂತಿದ್ದಳು ಕಡಲು. ಮತ್ತೆ ಅವರಿಬ್ಬರಿಗೂ ಕಚೇರಿಗೆ ಹೋಗಲು ಕಣ್ಣಲ್ಲೇ ಸನ್ನೆ ಮಾಡಿದಳು. ಕಡಲು ಮೇಡಮ್, ನಿಂಗೊಂದು ಮಾತು ಹೇಳೋಣ ಅಂತ ಬಂದೆ. ನೀನು ನನಗೆ ಗೊತ್ತಿಲ್ಲದೆ ನನ್ನನ್ನು ಎಲ್ಲರ ಮುಂದೆ ತಲೆ ತಗ್ಗಿಸುವ ಕೆಲಸ ಮಾಡಿದ್ಯಾ? ಆದರೆ ಅಷ್ಟು ಸುಲಭವಲ್ಲ ನನ್ನನ್ನು ಹಿಡಿಯೋದು. ಯಾವುದಾದ್ರೂ ಸಾಕ್ಷಿ ಸಿಗ್ತಾ? ಸಿಗೋದೂ ಇಲ್ಲ. ಇಷ್ಟೊತ್ತು ಇದ್ದ ಶಾಂತತೆ ಕ್ಷಣದಲ್ಲೇ ಮಾಯ ಅವನ ಮುಖದಲ್ಲಿ. ಇಲ್ಲಿ ಕೇಳು, ನೀನು ನನ್ನ ಬೆನ್ನಿಂದೆ ಯುದ್ಧ ಮಾಡ್ತಿದ್ಯಾ, ನಾನು ನೇರ ನೇರ ಯುದ್ಧ ಶುರು ಮಾಡ್ತಿದ್ದೀನಿ. ನಾಳೆ ಸೂರ್ಯ ಮುಳುಗೋ ಅಷ್ಟರಲ್ಲಿ ನಿನ್ನನ್ನು ಕಂಬಿ ಹಿಂದೆ ನಿಲ್ಲೋ ಹಾಗೆ ಮಾಡಲಿಲ್ಲ ಅಂದರೆ ನಾನು ಅಗ್ನಿ ಸೂರ್ಯವಂಶಿನೇ ಅಲ್ಲ. ನನ್ನನ್ನು ಕಂಬಿ ಹಿಂದೆ ನಿಲ್ಲಿಸೋ ಪ್ರಯತ್ನ ಮಾಡಿದ ನಿನಗೆ ಅಗ್ನಿ ಏನಂತ ತೋರಿಸ್ತೀನಿ. ಸಿಡಿಲು ಬಡಿದಂತೆ ಮಾತನಾಡುವ ಅಗ್ನಿಯನ್ನ ಚಿಟಿಕೆ ಹೊಡೆದು ತಡೆದಳು ಕಡಲು. ಎಲ್ಲರಿಗೂ ಧನ್ಯವಾದ. ತಪ್ಪದೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ.